Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತುವ. ಪ್ರಿಯರೇ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಬನ್ನಿರಿ, ನಾವು ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಚಲಿಸುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ನಡೆಯುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ. ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ. ಧ್ಯಾನಿಸುವೆ ನಾನು ಕ್ರಿಸ್ತನಲ್ಲಿ, ಹಾಡುವೆ ನಾನು ಕ್ರಿಸ್ತನಲ್ಲಿ, ಸ್ತುತಿಸುವೆ ನಾನು ಕ್ರಿಸ್ತನಲ್ಲಿ, ಆರಾಧಿಸುವೆ ನಾನು ಕ್ರಿಸ್ತನಲ್ಲಿ, ಧ್ಯಾನಿಸುವೆ ನಾನು ಕ್ರಿಸ್ತನಲ್ಲಿ, ಹಾಡುವೆ ನಾನು ಕ್ರಿಸ್ತನಲ್ಲಿ, ಸ್ತುತಿಸುವೆ ನಾನು ಕ್ರಿಸ್ತನಲ್ಲಿ, ಆರಾಧಿಸುವೆ ನಾನು ಕ್ರಿಸ್ತನಲ್ಲಿ. ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ. Holy Spirit, Holy Spirit, Holy Spirit, Holy Spirit, Holy Spirit, Holy Spirit.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 1ನೇ ಅಧ್ಯಾಯ 18ನೇ ವಚನದಿಂದ ನಾವು ಧ್ಯಾನ ಮಾಡುವ. 18ನೇ ವಚನ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. Praise God. ಇಲ್ಲಿ ಅಪೊಸ್ತಲ ಪೇತ್ರನು ಈ ಪತ್ರಿಕೆಯಲ್ಲಿ ಬರೆಯುವಾಗ ಹೇಳ್ತಾನೆ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮ್ಮನ್ನು ಬಿಡುಗಡೆ ಮಾಡಿದ್ದು ನಶಿಸಿ ಹೋಗುವಂಥ ಬೆಳ್ಳಿ ಬಂಗಾರ, ಓಕೆ, ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವಂಥ ವಸ್ತುಗಳಿಂದ ಅಲ್ಲ, ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ. Praise God. ಪ್ರಿಯರೇ, ಇಲ್ಲಿ ನಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆ, ನಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ಸಂಪ್ರದಾಯಗಳು, ದೇವರ ವಾಕ್ಯಕ್ಕೆ ವಿರುದ್ಧವಾದ ನಡವಳಿಕೆಗಳು, ಅಥವಾ ಪಾಪದ ಜೀವಿತದಿಂದ ಅಥವಾ ರಕ್ತ ಸಂಬಂಧದಿಂದ ಬಂದಂಥ ಶಾಪ, ಪಾಪ ಮತ್ತು ದುಷ್ಟ ಸ್ವಭಾವಗಳಿಂದ ನಮಗೆ ಬಿಡುಗಡೆ ಆದದ್ದು ಬೆಳ್ಳಿ ಬಂಗಾರ ಮುಂತಾದ ನಶಿಸಿ ಹೋಗುವಂಥ ವಸ್ತುಗಳಿಂದ ಅಲ್ಲ. ಇವತ್ತು ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಬಿಡಿಸಿದ್ದಾನೆ, ವಿಮೋಚಿಸಿದ್ದಾನೆ. ನಾವು ಕ್ರಿಸ್ತನಲ್ಲಿ ದೇವರ ಸಂಪಾದನೆಯಾಗಿದ್ದೇವೆ. ಬೈಬಲ್ ಹೇಳುತ್ತೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಇನ್ನೊಂದು ಕಡೆಯಲ್ಲಿ ಹೇಳ್ತದೆ, ಮನುಷ್ಯರಿಗೆ ದಾಸರಾಗಬೇಡ್ರಿ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಇನ್ನೊಂದು ಕಡೆಯಲ್ಲಿ ಹೇಳ್ತದೆ, ದೇವರು ಸ್ವರಕ್ತದಿಂದ ಸಂಪಾದಿಸಿದ ಸಭೆ, ನೀವು ದೇವರ ಸಂಪಾದನೆಯಾಗಿದ್ದೀರಿ. You are the property of God. ಇವತ್ತು ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ವಿಮೋಚಿಸಿದ್ದಾನೆ, ಬಿಡುಗಡೆ ಮಾಡಿದ್ದಾನೆ. ನಶಿಸಿ ಹೋಗುವಂಥ ಬೆಳ್ಳಿ ಬಂಗಾರವನ್ನು ಕೊಟ್ಟಲ್ಲ, ಯೇಸು ಕ್ರಿಸ್ತನ ಅಮೂಲ್ಯವಾದ ರಕ್ತವನ್ನು ಕೊಟ್ಟು ನಮ್ಮನ್ನು ಬಿಡಿಸಿದ್ದಾನೆ. ಫಾರ್ ಎಕ್ಸಾಂಪಲ್, ಬಿಡಿಸುವುದು ಅಂದರೆ ಏನು? ಕೆಲವರು ಹೇಳ್ತಾರೆ, ನನ್ನ ಬಂಗಾರ ಬಿಡಿಸ್ಲಿಕ್ಕಿದೆ, ನನ್ನ ಇಂಥ ವಸ್ತು ನಾನು ಅಡವಿಟ್ಟಿದ್ದೇನೆ, ಬಿಡುಗಡೆ ಮಾಡಲಿಕ್ಕಿದೆ. ಓಕೆ, ಕೆಲವರು ಗೋಲ್ಡನ್ನು ಅಡವಿಡ್ತಾರೆ, ಗೋಲ್ಡನ್ನು ಇಟ್ಟು ಮತ್ತು ಇಷ್ಟು ಹಣವನ್ನು ತಂದು ಬರ್ತಾರೆ. ಒಂದು ವೇಳೆ ಅವರ ಗೋಲ್ಡ್, ಅವರ ಬಂಗಾರ ಅವರಿಗೆ ಸಿಗಬೇಕಂತ ಹೇಳಿದರೆ, ರಿಟರ್ನ್ ಸಿಗಬೇಕಂತ ಹೇಳಿದರೆ, ಅವರು ಆ ಹಣವನ್ನು ಕೊಟ್ಟು ಅದನ್ನು ಬಿಡಿಸಬೇಕು, ಹಣವನ್ನು ಕೊಟ್ಟು ಅದನ್ನು ಬಿಡಿಸಬೇಕು. ಓಕೆ, ಆದಾಮನ ಸಂಬಂಧದಿಂದ ನಾವು ಪಾಪಿಗಳಾಗಿದ್ದೆವು, ನಾವು ದೇವರಿಗೆ ವೈರಿಗಳಾಗಿದ್ದೆವು. ಆದ್ದರಿಂದ ನಾವು ಅಂಧಕಾರದ ಗುಲಾಮತನದಲ್ಲಿ, ಸೈತಾನನ ಒಂದು ಗುಲಾಮತನದಲ್ಲಿ ನಾವು ಇದ್ದೆವು. ಇವತ್ತು ದೇವರು ನಮ್ಮನ್ನು ಮತ್ತು ನಿನ್ನನ್ನು ಬಿಡಿಸ್ತಾನೆ, ಕ್ರಯ ಕೊಟ್ಟು ಬಿಡಿಸ್ತಾನೆ. ಅದಕ್ಕೆ ಕ್ರಯ ಕೊಟ್ಟಿದ್ದಾನೆ, ಹ್ಯಾಸ್ ಗಿವನ್ ಪ್ರೈಸ್. ಅದಕ್ಕೋಸ್ಕರ ದೇವರ ವಾಕ್ಯ ಇನ್ನೊಂದು ಕಡೆಯಲ್ಲಿ ಹೇಳ್ತದೆ, ಒಬ್ಬನು ಇಡೀ ಲೋಕವನ್ನು ಸಂಪಾದನೆ ಮಾಡಿ ತನ್ನ ಆತ್ಮವನ್ನು ನಷ್ಟಪಟ್ಟರೆ ಅವನಿಗೆ ಏನು ಪ್ರಯೋಜನ? ತನ್ನ ಪ್ರಾಣ ವಿಮೋಚನೆಗೋಸ್ಕರ, ಅಂದರೆ ಪ್ರಾಣದ ಬಿಡುಗಡೆಗೋಸ್ಕರ ಆತನು ಏನು ಈಡು ಕೊಟ್ಟಾನು? 16ನೇ ಅಧ್ಯಾಯ 26ನೇ ವಚನ, ಮತ್ತಾಯನು ಬರೆದ ಸುವಾರ್ತೆ 16:26. ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದಿಸಿಕೊಂಡರೂ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು? ಅಥವಾ ಒಬ್ಬನು ತನ್ನ ಪ್ರಾಣಕ್ಕೆ ಏನು ಈಡು ಕೊಟ್ಟಾನು? ಈಡು ಅಂದರೆ ಏನು ಕ್ರಯ ಕೊಟ್ಟಾನು, ಏನು ಹಣ ಕೊಟ್ಟಾನು? ಇಡೀ ಲೋಕವನ್ನು ಸಂಪಾದನೆ ಮಾಡಿದ್ದಾನೆ. ಇಡೀ ಲೋಕವನ್ನು ಸಂಪಾದನೆ ಮಾಡಿ ದುಡಿದು ಪ್ರಾಣ ನಷ್ಟಪಟ್ಟರೆ ಏನು ಪ್ರಯೋಜನ? ನಿನ್ನ ಪ್ರಾಣ ವಿಮೋಚನೆಗೋಸ್ಕರ ಎಷ್ಟು ಹಣ ಕೊಟ್ಟರೂ, ಎಷ್ಟು ನಿನ್ನ ಹತ್ರ ಆಸ್ತಿ ಇದ್ದರೂ ಅದು ಸಾಕಾಗೋದಿಲ್ಲ. ಓಕೆ, ಅದು ಸಾಕಾಗೋದಿಲ್ಲ. ನಿನ್ನ ಪ್ರಾಣ ವಿಮೋಚನೆಗೋಸ್ಕರ ದೇವರು ಈಡು ಕೊಟ್ಟಿದ್ದಾನೆ ಕ್ರಿಸ್ತನ ಅಮೂಲ್ಯವಾದ ರಕ್ತ. ತನ್ನ ರಕ್ತವನ್ನು ಕೊಟ್ಟು, ತನ್ನ ಸ್ವರಕ್ತವನ್ನು ಕೊಟ್ಟು ನಿನ್ನನ್ನು ಮತ್ತು ನನ್ನನ್ನು ಆತನು ವಿಮೋಚಿಸ್ತಾನೆ, ಬಿಡುಗಡೆ ಮಾಡಿದ್ದಾನೆ. ಒಂದು ಆತ್ಮದ ಬೆಲೆ ಅದು ಕ್ರಿಸ್ತನ ರಕ್ತದ ಬೆಲೆ. ಅದಕ್ಕೆ ಬೈಬಲ್ ಹೇಳ್ತದೆ, ಜ್ಞಾನವನ್ನು ಪಡೆ, ಅದು ಬಂಗಾರಕ್ಕಿಂತಲೂ ಹೆಚ್ಚಿನದ್ದು. ನಿನ್ನ ಇಷ್ಟ ವಸ್ತುಗಳೆಲ್ಲ ಅದಕ್ಕೆ ಸಮಾನಲ್ಲ. ಯಾವ ಜ್ಞಾನ? The spiritual knowledge, ಈ ಸತ್ಯದ ಜ್ಞಾನ. ಓಕೆ, ನಿನ್ನ ಕುರಿತಾದ ವಿಮೋಚನೆಯ ಜ್ಞಾನ, ನಿನ್ನ ಕುರಿತಾಗಿ ದೇವರು ಏನು ಕ್ರಯ ಕೊಟ್ಟಿದ್ದಾನೆ, ನಿನ್ನ ಕುರಿತಾಗಿ ಯೇಸು ಕ್ರಿಸ್ತನು ಎಂಥ ಒಂದು ಗೌರವವಾದ ಮರಣವನ್ನು ಅನುಭವಿಸ್ದ, ನಿನ್ನ ಮತ್ತು ನನ್ನ ವಿಮೋಚನೆಗೋಸ್ಕರ ಎಂಥ ಒಂದು ಕ್ರೂರವಾದ ಮರಣವನ್ನು ಆತನು ಅನುಭವಿಸ್ದ, ಆತನು ನಮ್ಮ ದಂಡನೆಯನ್ನು ಆತನು ಅನುಭವಿಸ್ದ, ಆತನ ರಕ್ತವನ್ನು ನಮಗೋಸ್ಕರ ನಿನಗೋಸ್ಕರ ಸುರಿಸಿದ.
ಇವತ್ತು ನಾವು ಯಾರು ನಂಬುತ್ತೇವೆ, ಆತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸ ಪ್ರೇರೆ, ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡುಗಡೆ ಮಾಡಿ ತನ್ನ ಕುಮಾರನ ರಾಜ್ಯದೊಳಗೆ ಆತನು ಸೇರಿಸಿದ್ದಾನೆ. ಯಾಕಂದರೆ ಇಡೀ ಮಾನವ ಕುಲಗೋಸ್ಕರ ಯೇಸು ಕ್ರಿಸ್ತನು ಪ್ರಾಣವನ್ನು ಕೊಟ್ಟಿದ್ದಾನೆ. ಇಡೀ ಮಾನವ ಕುಲಗೋಸ್ಕರ ಯೇಸು ಕ್ರಿಸ್ತನ ರಕ್ತವನ್ನು ಕೊಟ್ಟಿದ್ದಾನೆ. ಇಡೀ ಮಾನವ ಕುಲಗೋಸ್ಕರ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ. ಇಡೀ ಮಾನವ ಕುಲದ ಶಾಪ, ಪಾಪ, ಅಪರಾಧ, ದಂಡನೆ ಎಲ್ಲವನ್ನು ಯೇಸು ಕ್ರಿಸ್ತನು ತನ್ನ ದೇಹದ ಮೇಲೆ ಹೊತ್ತುಕೊಂಡೋದ. ದೇವರು ನಮ್ಮ ಅಪರಾಧಗಳನ್ನು ನಮ್ಮ ಲೆಕ್ಕಕ್ಕೆ ಹಾಕದೆ ಕ್ರಿಸ್ತನಲ್ಲಿ ಹಾಕಿದ್ದಾನೆ. ನಮ್ಮ ಎಲ್ಲ ಪಾಪಗಳನ್ನು, ನಮ್ಮ ಎಲ್ಲ ಮಿಸ್ಟೇಕ್ಗಳನ್ನು, ನಮ್ಮ ಪಾಪದ ಸಂಬಳ, ಅದು ಶಿಕ್ಷೆ ಎಲ್ಲವನ್ನು, ಪಾಪಕ್ಕೆ ಸಂಬಂಧಪಟ್ಟ ಎಲ್ಲ ವ್ಯಾಧಿ ರೋಗಗಳನ್ನು ಎಲ್ಲವನ್ನು ದೇವರು ಕ್ರಿಸ್ತನ ಮೇಲೆ ಹಾಕಿದ್ದಾನೆ. ಆತನು ನನಗೋಸ್ಕರ ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ. The Bible ಹೇಳ್ತದೆ, ಮರಣವು ಆತನನ್ನು ತಡೀಲಿಕ್ಕೆ ಆಗಲಿಲ್ಲ. ದೇವರು ಆತನ ಮರಣ ವೇದನೆಗಳಿಂದ ಆತನು ಎಬ್ಬಿಸ್ತಾನೆ. ಮರಣವು ಆತನು ತಡೀಲಿಕ್ಕೆ ಆಗಲಿಲ್ಲ. ಮರಣವು ಆತನು ಹೋಲ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಓಕೆ, ಯೇಸು ಮೃತ್ಯುಂಜಯನಾಗಿ ಎದ್ದಿದ್ದಾನೆ. ಇವತ್ತು ಪ್ರಿಯರೇ, ನಾವು ನಂಬಿದವರು ಬಿಡುಗಡೆಯನ್ನು ಹೊಂದಿದವರು, ನಾವು ನಂಬಿದವರು ನಿತ್ಯ ಜೀವನ ಹೊಂದಿದವರು, ನಾವು ನಂಬಿದವರು ದೇವರ ಮಕ್ಕಳಾಗಿದ್ದೇವೆ, ನಾವು ನಂಬಿದವರು ದೇವರ ಸಂಪಾದನೆ ಆಗಿದ್ದೇವೆ. ನಮಗೋಸ್ಕರ ಯೇಸು ಕ್ರಿಸ್ತನು ಕ್ರೂಜೆಯಲ್ಲಿ ಸತ್ತನು, ರಕ್ತವನ್ನು ಸುರಿಸಿದನು ಎಂದು ಯಾರು ನಂಬ್ತಾರೆ ಅವರು ದೇವರ ಸಂಪಾದನೆ ಆಗಿದ್ದಾರೆ. ಅದಕ್ಕೆ ಪ್ರಾಣ ವಿಮೋಚನೆಗೋಸ್ಕರ ಎಷ್ಟು ಹಣ ಕೊಟ್ಟರೂ ಸಾಲುವುದಿಲ್ಲ. ಒಬ್ಬ ವಿಶ್ವಾಸಿ ಒಂದು ಆತ್ಮವನ್ನು ನಾವು ಯಾವ ಹಣ, ಯಾವ ಬಿಸ್ನೆಸ್, ಯಾವ ಪ್ರಾಪರ್ಟಿಗೆ ಒಟ್ಟಿಗೆ ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ಆತ್ಮದ ಬೆಲೆ ಯೇಸು ಕ್ರಿಸ್ತನ ಪ್ರಾಣದ ಬೆಲೆ, ಒಂದು ಆತ್ಮದ ಬೆಲೆ ಯೇಸು ಕ್ರಿಸ್ತನ ರಕ್ತದ ಬೆಲೆ. ಹಾಗಾದರೆ ದೇವರು ನಮ್ಮನ್ನು ಅಮೂಲ್ಯರಾಗಿ ನೋಡುತ್ತಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ನಿಮ್ಮವರಲ್ಲ, ನಿಮಗೆ ಇಷ್ಟ ಬಂದಾಗಿ ಜೀವಿಸಲಿಕ್ಕೆ ನೀವು ನಿಮ್ಮವರಲ್ಲ, ನೀವು ದೇವರ ಸಂಪಾದನೆ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ದೇವರು ನಿಮಗೋಸ್ಕರ ಕ್ರಿಸ್ತನಲ್ಲಿ ಕ್ರಯ ಕೊಟ್ಟಿದ್ದಾನೆ. ನೀವು ದೇವರ ವಿಮೋಚನೆ ಆಗಿದ್ದೀರಿ, ನೀವು ದೇವರ ಸಂಪಾದನೆ ಆಗಿದ್ದೀರಿ. ಇವತ್ತು ನಮ್ಮ ರೆಸ್ಪಾನ್ಸಿಬಿಲಿಟಿ ನಾವು ದೇವರಿಗೋಸ್ಕರ ಜೀವಿಸುವಂಥದ್ದು. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ಮರಣವನ್ನು ತಪ್ಪಿಸಲು ಎಷ್ಟು ಹಣ ಕೊಟ್ಟರೂ ಸಾಲದು, ಇಂಥ ಪ್ರಯತ್ನ ವ್ಯರ್ಥ. ಕೀರ್ತನೆ 49ನೇ ಕೀರ್ತನೆಯಲ್ಲಿ ನೀವು ಓದಿದರೆ ನಿಮಗೆ ಸಿಗ್ತದೆ. ಕೀರ್ತನೆ 49ನೇ ಅಧ್ಯಾಯ 8ನೇ ವಚನವನ್ನು ನಾನು ಓದ್ತೇನೆ, 8 ಮತ್ತು 9. ದೇವರಿಗೆ ಈಡನ್ನು ಕೊಟ್ಟು ಅವನ ಪ್ರಾಣವನ್ನು ಬಿಡಿಸಲಾರನು. ಮರಣವನ್ನು, 9ನೇ ವಚನ, ಮರಣವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಎಷ್ಟು ಹಣ ಕೊಟ್ಟರೂ ಸಾಲುವುದೇ ಇಲ್ಲ. ಅಂತಹ ಪ್ರಯತ್ನವು ನಿಷ್ಫಲವೆಂದು ಬಿಟ್ಟು ಬಿಡಬೇಕು. ಓಕೆ, ಬೈಬಲ್ ಹೇಳ್ತದೆ, ಮರಣವನ್ನು ತಪ್ಪಿಸಲು ಎಷ್ಟು ಹಣ ಕೊಟ್ಟರೂ ಸಾಲುವುದಿಲ್ಲ. 12ನೇ ವಚನ ಹೇಳ್ತದೆ, 49ನೇ ಕೀರ್ತನೆ 12ನೇ ವಚನ, ಮನುಷ್ಯನು ಎಷ್ಟು ಘನವಾದ ಪದವಿಯಲ್ಲಿದ್ದರೂ ಸ್ಥಿರವಿಲ್ಲ, ಪಶುಗಳಂತೆ ಇಲ್ಲದ ತಾಗುವನು. ಬೈಬಲ್ ಹೇಳ್ತದೆ, ಮರಣವನ್ನು ತಪ್ಪಿಸಿಕೊಳ್ಳಲು ಎಷ್ಟು ಹಣ ಕೊಟ್ಟರೂ ಸಾಧ್ಯವಿಲ್ಲ. ಮನುಷ್ಯರು ದೇವರಿಗೆ ಈಡನ್ನು ಕೊಟ್ಟು ತನ್ನ ಪ್ರಾಣವನ್ನು ಬಿಡಿಸಲಾರನು. 16ನೇ 26ನೇ ವಚನ ಈಗ ನಾವು ಓದಿದ್ದೇವೆ. ಒಬ್ಬ ಮನುಷ್ಯನು ಇಡೀ ಲೋಕವನ್ನು ಸಂಪಾದನೆ ಮಾಡಿ ತನ್ನ ಆತ್ಮ ನಷ್ಟಪಟ್ಟರೆ ಏನು ಪ್ರಯೋಜನ? ತನ್ನ ಆತ್ಮವನ್ನು, ತನ್ನ ಪ್ರಾಣವನ್ನು, ಪ್ರಾಣ ವಿಮೋಚನೆಗೋಸ್ಕರ ಆತನು ಏನು ಈಡು ಕೊಟ್ಟನು? ಅದರ ಅರ್ಥ ಏನು ಕ್ರಯ ಕೊಟ್ಟನು? ಕೊಡಲಿಕ್ಕೆ ಆಗುವುದಿಲ್ಲ. ಮನುಷ್ಯನಿಂದ ತನ್ನನ್ನು ಬಿಡಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಮನುಷ್ಯನು ತನ್ನಿಂದ ತನ್ನನ್ನು ಪರಿಶುದ್ಧ ಮಾಡಲಿಕ್ಕೆ ಆಗಲಿಲ್ಲ. ತನ್ನನ್ನು ತಾನು ಬಿಡಿಸಲಿಕ್ಕೆ ಆಗದೆ ಇದ್ದ ಕಾರಣ ಈ ಕೆಲಸವನ್ನು ದೇವರೇ ಮಾಡಿ ಮುಗಿಸಿದ. ಯಾಕಂದರೆ ನೀತಿ ಸ್ವರೂಪನಾದ ದೇವರು ಪಾಪ ಮಾಡಿದ ಪ್ರಾಣಿ ಸಾಯಬೇಕೆಂಬ ತೀರ್ಪನ್ನು ಆತನು ಉಂಟು ಮಾಡಿದ್ದಾನೆ. ಬಟ್ ಆ ತೀರ್ಪನ್ನು, ಅವನು ಮಾಡಿದ ತೀರ್ಪು, ಅವನು ಡಿಕ್ಲೇರ್ ಮಾಡಿದ ತೀರ್ಪನ್ನು, ಅವನೇ ಆ ತೀರ್ಪನ್ನು ಒಬ್ಬ ಮನುಷ್ಯನಾಗಿ, ನನ್ನ ಹಾಗೆ ನಿನ್ನ ಹಾಗೆ ಸಾಮಾನ್ಯವಾದ ಒಬ್ಬ ಮನುಷ್ಯನಾಗಿ ಆ ತೀರ್ಪನ್ನು ತನ್ನ ಮೇಲೆ ತೆಗೆದುಕೊಂಡು ನನ್ನನ್ನು ಮತ್ತು ನಿನ್ನನ್ನು ತನ್ನ ರಕ್ತದಿಂದ ಆತನು ವಿಮೋಚನೆ ಮಾಡಿದ್ದಾನೆ, ಬಿಡಿಸಿದ್ದಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆ ಆದದ್ದು ನಶಿಸಿ ಹೋಗುವಂಥ ಬೆಳ್ಳಿ ಬಂಗಾರ ಮೊದಲಾದ ವಸ್ತುಗಳಿಂದಲ್ಲ, ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ನಿಮಗೆ ವಿಮೋಚನೆ ಆಯಿತು. ಇವತ್ತು ಕ್ರಿಸ್ತನ ರಕ್ತವು ನನ್ನನ್ನು ವಿಮೋಚಿಸಿದೆ. ಇವತ್ತು ಕ್ರಿಸ್ತನ ರಕ್ತವು ನನ್ನನ್ನು ಪರಿಶುದ್ಧನಾಗಿ ಮಾಡಿದೆ. ಇವತ್ತು ಕ್ರಿಸ್ತನ ರಕ್ತವು ನನ್ನನ್ನು ದೇವರ ಮಗನಾಗಿ ಮಗಳಾಗಿ ಮಾಡಿದೆ. ಇವತ್ತು ಕ್ರಿಸ್ತನ ರಕ್ತವು ಇವತ್ತು ನಮ್ಮನ್ನು ಜಯಶಾಲಿಗಳನ್ನಾಗಿ ಮಾಡಿದೆ. ಇವತ್ತು ಕ್ರಿಸ್ತನ ರಕ್ತದಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ಇವತ್ತು ಕ್ರಿಸ್ತನ ರಕ್ತದಲ್ಲಿ ನಾವು ಪರಿಶುದ್ಧರಾಗಿದ್ದೇವೆ. ನಾವು ಇವತ್ತು ಕ್ರಿಸ್ತನ ರಕ್ತದಲ್ಲಿ ಜಯಶಾಲಿಗಳಿಗಿಂತ ಜಯಶಾಲಿಗಳಾಗಿದ್ದೇವೆ ಪ್ರೇರೆ. ಆದ್ದರಿಂದ ಯಾವಾಗ ಈ ಜ್ಞಾನ ನಿಮ್ಮಲ್ಲಿ ಬರುತ್ತದೆ, ನೀವಿದ್ದ ಹಾಗೆ ಇರುವುದಿಲ್ಲ. ನೀವು ಕರ್ತನಲ್ಲಿ ಆನಂದ ಪಡುತ್ತೀರಿ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, 2 Corinthians 5 chapter 15, ಜೀವಿಸುವವರು ಇನ್ನು ಮೇಲೆ ತಮಗಾಗಿ ಜೀವಿಸದೆ ತಮಗೋಸ್ಕರ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸಬೇಕೆಂತಲೇ ಆತನು ಎಲ್ಲರಿಗೋಸ್ಕರ ಸತ್ತನು. ಬೈಬಲ್ ಹೇಳ್ತದೆ, ಜೀವಿಸುವವರು ಇನ್ನು ಮೇಲೆ ತಮಗೋಸ್ಕರ ಜೀವಿಸದೆ. ಇನ್ನು ಮೇಲೆ ನಾವು ಜೀವಿಸುವವರು ನಮಗೋಸ್ಕರ ಜೀವಿಸುವವರಲ್ಲ, ನಾವು ಜೀವಿಸುವುದು ಕರ್ತನಿಗೋಸ್ಕರ. ಈ ಒಂದು ಮೆಂಟಾಲಿಟಿಯನ್ನು ಯಾವಾಗಲೂ ನಾವು ಮನಸ್ಸಿನಲ್ಲಿಟ್ಟುಕೊಳ್ಬೇಕು. ಜೀವಿಸುವವರು ಇನ್ನು ಮೇಲೆ ತಮಗೋಸ್ಕರ ಜೀವಿಸದೆ ನಮಗೋಸ್ಕರ, ಇಲ್ಲಿ ಬೈಬಲ್ ಹೇಳ್ತದೆ, ತಮಗೋಸ್ಕರ ಜೀವಿಸದೆ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸಬೇಕೆಂತಲೇ ಆತನು ಎಲ್ಲರಿಗೋಸ್ಕರ ಸತ್ತನು. ನಾವು ಆತನಿಗೋಸ್ಕರ ಜೀವಿಸಬೇಕೆಂದು ಆತನು ಎಲ್ಲರಿಗೋಸ್ಕರ ಸತ್ತನು. ಹಾಗಾದರೆ ಇನ್ನು ಜೀವಿಸುವವರು ಎಲ್ಲರೂ ಕ್ರಿಸ್ತನಲ್ಲಿದ್ದವರು, ಅವರು ತಮಗೋಸ್ಕರ ಜೀವಿಸಬಾರದು, ಅವರು ಕ್ರಿಸ್ತನಿಗೋಸ್ಕರ ಜೀವಿಸಬೇಕು. ಪ್ರೇರೆ, ಯೇಸುವನ್ನು ನೀವು ಅಂಗೀಕಾರ ಮಾಡಿ ಅನೇಕ ವರ್ಷಗಳಾಗಿರ್ಬೋದು, ಅನೇಕ ತಿಂಗಳುಗಟ್ಟಲೆ ಆಗಿರ್ಬೋದು, ಅಥವಾ ಅನೇಕ ವರ್ಷಗಳಾಗಿರ್ಬೋದು. ನಮ್ಮ ಮನಸ್ಸಿನಲ್ಲಿ ಯಾವಾಗಲಿರಬೇಕು, ಇನ್ನು ಮೇಲೆ ಜೀವಿಸುವವರು ನಮಗೋಸ್ಕರ ನಾವು ಜೀವಿಸುವವರಲ್ಲ, ಯಾವುದೇ ಒಬ್ಬ ಮನುಷ್ಯನಿಗೋಸ್ಕರ ನಾವು ಜೀವಿಸುವವರಲ್ಲ, ಯಾವುದೇ ವ್ಯಕ್ತಿಗೋಸ್ಕರ ನಾವು ಜೀವಿಸುವವರಲ್ಲ. ನಾವು ಜೀವಿಸುವುದು ಕರ್ತನಿಗೋಸ್ಕರ. ನಮಗೋಸ್ಕರ ಸತ್ತು ಎದ್ದು ಬಂದಾತನಿಗೋಸ್ಕರ ಜೀವಿಸಬೇಕೆಂದು ಆತನು ಎಲ್ಲರಿಗೋಸ್ಕರ ಸತ್ತಿದ್ದಾನೆ. ಯಾವಾಗ ನಾವು ಆತನಿಗೋಸ್ಕರ ಜೀವಿಸ್ತೇವೆ, ನಾವೆಲ್ಲರಿಗೆ ಆಶೀರ್ವಾದವಾಗಿರುತ್ತೇವೆ. ಯಾವಾಗ ನಾವು ಆತನಿಗೋಸ್ಕರ ಜೀವಿಸ್ತೇವೆ, ನಾವು ಅನೇಕರಿಗೆ ಆಶೀರ್ವಾದದ ನಿಧಿಯಾಗಿರುತ್ತೇವೆ. ನಾವು ಒಂದು ವೇಳೆ ನಾವು ಆತನಿಗೋಸ್ಕರ ಜೀವಿಸ್ತಿಲ್ಲ ಅಂತ ಹೇಳಿದರೆ ನಾವು ಅನೇಕರಿಗೆ ಮುಳ್ಳಾಗುತ್ತೇವೆ, ಅನೇಕರಿಗೆ ಉರುಳಾಗುತ್ತೇವೆ, ಅನೇಕರಿಗೆ ತೊಂದರೆ ಆಗುತ್ತೇವೆ. ಯಾಕಂತೇಳಿದ್ರೆ ನಮಗೋಸ್ಕರ ನಾವು ಜೀವಿಸಿದಾಗ ಮಾತ್ರ ಅಲ್ಲಿ ಸ್ವಾರ್ಥ ಬರುತ್ತದೆ, ಹೊಟ್ಟೆಕಿಚ್ಚು ಬರುತ್ತದೆ, ಇನ್ಸೆಕ್ಯೂರ್ ಬರುತ್ತದೆ, ಅಥವಾ ಏನೋ ಒಂದು ಸಂಗತಿಗಳು, ನೋವುಗಳು ಬರ್ತವೆ, ಹರ್ಟ್ ಆಗ್ತದೆ, ಪೇಯ್ನ್ ಆಗ್ತದೆ, ಅವಮಾನ, ನಿಂದೆ ಬರುವಾಗ. ಯಾವಾಗ ನಾವು ಕರ್ತನಿಗೋಸ್ಕರ ಜೀವಿಸ್ತೇವೆ, ಆಗ ಅಪಮಾನಗಳು, ನಿಂದೆಗಳು, ಅಪಪ್ರಚಾರಗಳು ಏನೇ ಬಂದರೂ ಕೂಡ ನಾವು ಅದನ್ನು ಕಿವಿಗೆ ಕೊಂಡೋಗಲಿಕ್ಕೆ ಆಗುವುದಿಲ್ಲ, ಹೋಗುವುದಿಲ್ಲ. ಯಾಕಂದರೆ ನಾವು ಜೀವಿಸುವುದು ನಮಗೋಸ್ಕರ ಅಲ್ಲ, ನಾವು ಜೀವಿಸುವುದು ಆತನಿಗೋಸ್ಕರ. ಯಾಕಂದರೆ ನಾವು ನಮ್ಮವರು ಅಲ್ಲ, ನಾವು ಆತನ ಸಂಪಾದನೆ ಆಗಿದ್ದೇವೆ, ನಾವು ಆತನ ಪ್ರಾಪರ್ಟಿ ಆಗಿದ್ದೇವೆ, ಆತನು ನಮಗೆ ಕ್ರಯ ಕೊಟ್ಟಿದ್ದಾನೆ. ಪ್ರಿಯರೇ, ಈ ಸತ್ಯಾಂಶಗಳನ್ನು ಯಾವಾಗಲೂ ನೀವು ಧ್ಯಾನ ಮಾಡಿರಿ. ಓಕೆ, ಯಾಕಂತೇಳಿದ್ರೆ ಮನುಷ್ಯ ಎಂಬುವನು ಆತನ ಆತ್ಮ, ಅವನಿಗೊಂದು ಪ್ರಾಣ ಇದೆ. ಈ ಶರೀರ ಎಂಬ ಮನೆಯಲ್ಲಿ ಆತನು ಜೀವಿಸ್ತಾನೆ. ನೀವು ಶಾರೀರಿಕವಾಗಿ ಇದನ್ನು ಆಲೋಚನೆ ಮಾಡಿದಾಗ ನಿಮಗೆ ಅನಿಸ್ಬೋದು, ನಾನೆಲ್ಲಿ, ನಾನು ಯಾರ ವಿಮೋಚನೆ, ನಾನು ಇಂಥವರ ಮಗ ಅಂತ, ನಾನು ದೇವರ ವಿಮೋಚನೆ ಅಲ್ಲ. ಇದೊಂದು ನಿಮಗೆ ಊಹೆ, ಇದೊಂದು ನಿಮಗೆ ಕಲ್ಪನೆ ಆಗಿರ್ತದೆ. But man is a spirit. ಮನುಷ್ಯನು ಆತ್ಮಸ್ವರೂಪಿ, ಆತನು ಆತ್ಮಿಕ ಲೋಕದಲ್ಲಿ ಜೀವಿಸ್ತಾನೆ. ಆತ್ಮ ಎಂಬುವಂಥದ್ದು ರಿಯಲ್ ಒಳಗಿನ ಈ ಮನೆಯ ಶರೀರ ಎಂಬ ಮನೆಯ ಒಳಗೆ ಇರುವ ವ್ಯಕ್ತಿ ಆತನು ನಿತ್ಯತ್ವಕ್ಕೋಸ್ಕರ ಬದುಕುತ್ತಾನೆ. ಎರಡು ಪ್ಲೇಸ್ ಇದೆ, ನಿತ್ಯ ಜೀವ ಮತ್ತು ನಿತ್ಯ ಮರಣ, ನಿತ್ಯ ಬೆಂಕಿ ಮತ್ತು ನಿತ್ಯ ಪರಲೋಕ ಅಥವಾ ನಿತ್ಯ ಜೀವ ಇದೆ. ಮನುಷ್ಯನು ನಿತ್ಯತ್ವವನ್ನು ಎಲ್ಲಿ ಕಳೆಯುತ್ತಾನೆ ಅದು ಬಹಳ ಪ್ರಾಮುಖ್ಯ. ನಮಗೆ ವಿಮೋಚನೆ ಆದದ್ದು ಮರಣದಿಂದ, ನಮಗೆ ವಿಮೋಚನೆ ಆದದ್ದು ನರಕದಿಂದ. ನಮಗೆ ವಿಮೋಚನೆ ಆದದ್ದು ತೀಕ್ಷ್ಣವಾದ ಜಡ್ಜ್ಮೆಂಟ್ ಮತ್ತು ಉರಿಯುವ ಬೆಂಕಿಯಿಂದ. ದೇವರು ಇವತ್ತು ಕ್ರಿಸ್ತನಲ್ಲಿ ನಮ್ಮನ್ನು ಬಿಡುಗಡೆ ಮಾಡಿದ್ದಾನೆ. ಪ್ರೇರೆ, ನಿಮ್ಮ ಹಿರಿಯರು ನಿಮಗೆ ಅನೇಕ ಧಾರ್ಮಿಕತೆಗಳನ್ನು, ರಿಲಿಜನ್ಗಳನ್ನು ಕಲಿಸ್ಬೋದು. ಬಟ್ ಯೇಸು ಕ್ರಿಸ್ತನು ಇನ್ನೊಂದು ಧರ್ಮವನ್ನು ಸ್ಥಾಪನೆ ಮಾಡಲಿಕ್ಕೆ ಈ ಲೋಕಕ್ಕೆ ಬರಲಿಲ್ಲ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದು ತಂದೆ ಒಟ್ಟಿಗೆ ನಮ್ಮ ಸಂಬಂಧವನ್ನು ಪುನರ್ಸ್ಥಾಪಿಸಲಿಕ್ಕೆ, ತಂದೆ ಒಟ್ಟಿಗೆ ಸಂಬಂಧವನ್ನು ಪುನರ್ಸ್ಥಾಪನೆ ಮಾಡಲಿಕ್ಕೆ ಯೇಸು ಕ್ರಿಸ್ತನೇ ಲೋಕಕ್ಕೆ ಬಂದ. Praise God. ಅದಕ್ಕೋಸ್ಕರ ನಮ್ಮ ಸಂಬಂಧ ಇವತ್ತು ಕ್ರಿಸ್ತನಲ್ಲಿ ಪುನರ್ಸ್ಥಾಪನೆ ಆಗಿದೆ. ನಾವು ತಂದೆಯೊಂದಿಗೆ ಒಂದಾಗಿದ್ದೇವೆ. ಅದಕ್ಕೋಸ್ಕರ ಇನ್ನು ಮುಂದೆ ಜೀವಿಸುವುದು ನಾವು ನಮಗೋಸ್ಕರ ಅಲ್ಲ, ನಾವು ಕರ್ತನಿಗೋಸ್ಕರ ಜೀವಿಸುವವರಾಗಿದ್ದೇವೆ. ನಾನು ಹೇಳ್ತೇನೆ, ನೀವು ಕರ್ತನಿಗೋಸ್ಕರ ಜೀವಿಸಿದಾಗ, ಒಂದು ವೇಳೆ ನೀವು ಕರ್ತನಿಗೋಸ್ಕರ ಜೀವಿಸುವಂಥ ತೀರ್ಮಾನ ಮಾಡಿದಾಗ, ದೇವರು ನಿಮ್ಮನ್ನು ತನ್ನ ಪಾತ್ರೆಯಾಗಿ, ತನ್ನ ಒಂದು ಉದ್ದೇಶವಾಗಿ ಆತ ನಿಮ್ಮನ್ನು ಉಪಯೋಗಿಸ್ತಾನೆ. ನೀವು ಅನೇಕರಿಗೆ ಆಶೀರ್ವಾದವಾಗುತ್ತೀರಿ. ನಿಮ್ಮ ಕುಟುಂಬದವರಿಗೂ, ನಿಮ್ಮ ಮನೆಯವರಿಗೂ, ನಿಮ್ಮ ನೆರೆ ಮನೆಯವರಿಗೂ, ನಿಮ್ಮ ಊರಿನವರಿಗೂ ನೀವು ಅನೇಕರಿಗೆ ಆಶೀರ್ವಾದವಾಗುತ್ತೀರಿ. You are blessing to many people. You are going to blessing to the nations. ನೀವು ರಾಷ್ಟ್ರಗಳಿಗೆ ಆಶೀರ್ವಾದವಾಗುತ್ತೀರಿ. ಇದಕ್ಕೋಸ್ಕರ ದೇವರು ನಿಮ್ಮನ್ನು ಕರೆದಿದ್ದಾನೆ. ಇದಕ್ಕೋಸ್ಕರ ದೇವರು ನಿಮ್ಮನ್ನು ಕ್ರಿಸ್ತನ ವಿಮೋಚಿಸ್ತಾನೆ. ಇದಕ್ಕೋಸ್ಕರ ದೇವರು ನಿಮ್ಮನ್ನು ಕ್ರಿಸ್ತನಲ್ಲಿ ಸಿದ್ಧಪಡಿಸ್ತಾ ಇದ್ದಾನೆ. ಆತನ ಉದ್ದೇಶವನ್ನು ನೀವು ಕ್ಯಾರಿ ಮಾಡಲಿಕ್ಕೆ, ಆತನ ಅಭಿಷೇಕವನ್ನು, ಆತನ ಕೃಪೆಯನ್ನು ನೀವು ಅನೇಕರಿಗೆ ಪ್ರಖ್ಯಾತಪಡಿಸಲಿಕ್ಕೆ, ಆತನ ವಾಕ್ಯವನ್ನು ನೀವು ಅನೇಕರಿಗೆ ಹಂಚಲಿಕ್ಕೆ. ಪ್ರಿಯರೇ, ದೇವರು ನಿಮ್ಮನ್ನು ಎಲ್ಲಿ ಇಟ್ಟಿದ್ದಾನೆ, ಯಾವ ಕ್ಷೇತ್ರದಲ್ಲಿ ಇಟ್ಟಿದ್ದಾನೆ, ಅಲ್ಲಿ ನೀವು ಕ್ರಿಸ್ತನ ಪ್ರೀತಿಯನ್ನು ಸಾರಲೇಬೇಕು. ಒಂದೇ ನನ್ನ ಮಾತಿನ ಮೂಲಕ, ಒಂದೇ ನನ್ನ ನಡವಳಿಕೆಯ ಮೂಲಕ. ನನ್ನ ನಡವಳಿಕೆ ಮಾತಾಡುತ್ತದೆ, ನನ್ನ ಮಾತು ಮಾತಾಡುತ್ತದೆ. ಓಕೆ, ನಾನು ಸಾಕ್ಷಿ ಆಗಲೇಬೇಕು. ಕೆಲವರು ಹೇಳುವುದುಂಟು, ಅವರು ಯಾರಿಗೂ ಸುವಾರ್ತೆ ಸಾರುವುದಿಲ್ಲ. ಕೆಲವರು ಸುವಾರ್ತೆ ಸಾರುವುದಿಲ್ಲ, ಬಟ್ ಅವರ ಜೀವಿತವೇ ಒಂದು ಸುವಾರ್ತೆ ಆಗಿದೆ, ಅವರ ನಡವಳಿಕೆ ಒಂದು ಸುವಾರ್ತೆ ಆಗಿದೆ, ಅವರ ಮಾತೇ ಒಂದು ಸುವಾರ್ತೆ ಆಗಿದೆ. ಯೇಸು ಸ್ವಾಮಿ ಹೇಳಿದ, ನಿಮ್ಮ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಲಿ, ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದ ತಂದೆಯನ್ನು ಕೊಂಡಾಡುವರಂತ ವಾಕ್ಯ ಹೇಳ್ತದೆ. ಓಕೆ, ನೀನೊಂದು ಕೆಲಸದಲ್ಲಿ ಇದ್ದಿ, ಅಲ್ಲಿ ದೇವರು ನಿನ್ನನ್ನು ಒಂದು ಉದ್ದೇಶಕ್ಕೆ ಇಟ್ಟಿದ್ದಾನೆ. ನೀನು ಸ್ಟೂಡೆಂಟ್ ಆಗಿದ್ದಿ ಅಥವಾ ಟೀಚರ್ ಆಗಿದ್ದಿ, ಪ್ರಿನ್ಸಿಪಲ್ ಆಗಿದ್ದಿ, ಲಾಯರ್ ಆಗಿದ್ದಿ, ಪೊಲಿಟಿಷಿಯನ್ ಆಗಿದ್ದಿ, ಇಂಜಿನಿಯರ್ ಆಗಿದ್ದಿ, ಡಾಕ್ಟರ್ ಆಗಿದ್ದಿ, ನರ್ಸ್ ಆಗಿದ್ದಿ ಅಥವಾ ಸ್ಟೂಡೆಂಟ್ ಆಗಿದ್ದಿ, ಯಾರೇ ಆಗಿರ್ಬೋದು, ಯಾವ ಕ್ಷೇತ್ರದಲ್ಲಿ ದೇವರು ನಿನ್ನನ್ನು ಇಟ್ಟಿದ್ದಾನೋ, ನಿನ್ನನ್ನು ಅನೇಕರಿಗೆ ಆನ್ಸರ್ ಆಗಿಟ್ಟಿದ್ದಾನೆ, ಅನೇಕರ ಪ್ರಶ್ನೆಗಳಿಗೆ ಉತ್ತರವಾಗಿಟ್ಟಿದ್ದಾನೆ, ಅನೇಕರಿಗೆ ದೇವರ ಉದ್ದೇಶವಾಗಿ ನಿನ್ನನ್ನು ಅಲ್ಲಿಟ್ಟಿದ್ದಾನೆ. ನಿನ್ನ ಬೆಳಕು ಮನುಷ್ಯರ ಮುಂದೆ ಪ್ರಕಾಶಿಸಬೇಕು. ಯಾಕಂದರೆ ನೀನು ನಿನಗೋಸ್ಕರ ಜೀವಿಸುವನಲ್ಲ. ಕೆಲವೊಮ್ಮೆ ಆಪರ್ಚುನಿಟಿಗಳು ನಮಗೆ ಸಿಗ್ತವೆ, ನಾವು ದೇವರ ವಾಕ್ಯವನ್ನು ಮಾತಾಡೋದಿಲ್ಲ. ದೇವರ ವಾಕ್ಯವನ್ನು ನಾವು ಮಾತಾಡದಿದ್ದರೆ ಕ್ರಿಸ್ತನ ಪ್ರೀತಿ ಹೇಗೆ ಪ್ರಕಟವಾಗುವುದು? ಕ್ರಿಸ್ತನ ವಿಮೋಚನೆ ಹೇಗೆ ಪ್ರಕಟವಾಗುವುದು?
ದೇವರು ತನ್ನ ದೂತರಿಗೆ ಕಳಿಸ್ತಿಲ್ಲ ಸುವಾರ್ತೆಯನ್ನು ಸಾರಲಿಕ್ಕೆ, ದೂತರಿಗೆ ಡೈರೆಕ್ಷನ್ ಕೊಡ್ತಾನೆ. ಬಟ್ ಸುವಾರ್ತೆಯನ್ನು ಸಾರಬೇಕು ನಾವೇ. ಸುವಾರ್ತೆ ನನ್ನ ಮುಖಾಂತರ, ನಿನ್ನ ಮುಖಾಂತರ ಸಾರಲ್ಪಡಬೇಕು. ಮೊದಲು ದೇವರ ಉದ್ದೇಶವನ್ನು ನೀವು ಮಾಡುತ್ತೀರಿ ಮತ್ತು ಯಾವ ಕ್ಷೇತ್ರದಲ್ಲಿ ದೇವರು ನಿಮ್ಮನ್ನು ಇಟ್ಟಿದ್ದಾನೋ ಆ ಕ್ಷೇತ್ರದಲ್ಲಿ ನೀವು ಸಫಲರಾಗುತ್ತೀರಿ. If you are a student, you will come back as a topper. ಒಂದು ವೇಳೆ ನೀನು ಯಾವುದೋ ಕೆಲಸದಲ್ಲಿದ್ದಿ, you will be a excellent teacher, excellent lawyer, excellent doctor, excellent engineer, excellent student ಆಗುತ್ತೆ. ದೇವರ ಉದ್ದೇಶಕ್ಕೋಸ್ಕರ ನೀನು ಜೀವಿಸಿದಾಗ ಉಳಿದೆಲ್ಲ ಸಂಗತಿಗಳು ಸೆಟಲ್ ಆಗ್ತವೆ. ನಾನು ಯಾವಾಗ ಹೇಳ್ತೇನೆ, ಕುದುರೆಯನ್ನು ಮುಂದೆ ಕಟ್ಟಬೇಕು, ರಥವನ್ನು ಹಿಂದೆ ಕಟ್ಟಬೇಕು. ಅನೇಕರು ಕುದುರೆ ಹಿಂದೆ, ರಥ ಗಾಡಿ ಮುಂದೆ ಇರ್ತದೆ. ಆಗ ಸ್ಟ್ರಗಲ್. ನಿಮಗೆ ಯಾವ ನೀವು ಎಜುಕೇಷನ್ ಇರ್ಬೋದು, ನಿಮ್ಮ ಕೆಲಸ ಇರ್ಬೋದು, ಅದೊಂದು ಕೇವಲ ಕಾರಣ, ಅದು ರೀಸನ್. ಬಟ್ ದೇವರು ನಿಮ್ಮನ್ನು ಯಾವ ಕ್ಷೇತ್ರದಲ್ಲಿ, ಯಾವ ಕಂಟ್ರಿಯಲ್ಲಿ, ಯಾವ ಪಟ್ಟಣದಲ್ಲಿ ಇಟ್ಟಿದ್ದಾನೋ ಉದ್ದೇಶವಾಗಿಟ್ಟಿದ್ದಾನೆ. ಓಕೆ, ಆ ಉದ್ದೇಶವನ್ನು ನೀವು ಫುಲ್ಫಿಲ್ ಮಾಡಲಿಕ್ಕೆ ನೀವು ದೇವರಿಗೆ ಒಪ್ಪಿಸಿಕೊಟ್ಟಾಗ ದೇವರು ನಿಮಗೆ ಅನೇಕ ಆಪರ್ಚುನಿಟಿಗಳನ್ನು ಓಪನ್ ಮಾಡುತ್ತಾನೆ. ಅದರ ಅರ್ಥ ಸುವಾರ್ತೆ ಸಾರಲಿಕ್ಕೆ ಇದೆ ಅಂತ ಹೇಳಿಕೊಂಡು ಯಾರಿಗೆ ನಾವು ಟಾರ್ಚರ್ ಮಾಡಲಿಕ್ಕೆ ಆಗುವುದಿಲ್ಲ, ಅವರ ಯಾರ ಬೆನ್ನು ಬೀಳಲಿಕ್ಕೆ ಆಗುವುದಿಲ್ಲ, ಯಾವರಿಗೆ ಫೋರ್ಸ್ ಮಾಡಲಿಕ್ಕೆ ಆಗುವುದಿಲ್ಲ. ಬಟ್ ಒಬ್ಬ ಸ್ನೇಹಿತ ಮತ್ತೊಬ್ಬ ಸ್ನೇಹಿತನದ್ದು ಕೇಳ್ತಾನೆ, ಒಬ್ಬ ಫ್ರೆಂಡ್ ಮತ್ತೊಬ್ಬನ ಫ್ರೆಂಡ್ನದ್ದು ಕೇಳ್ತಾನೆ. ಓಕೆ, ನಿನ್ನ ಮೇಲೆ ಅವನಿಗೆ ವಿಶ್ವಾಸ ಇದೆ ಅಂತ ಹೇಳಿದರೆ ನೀನು ಹೇಳುವ ಮಾತನ್ನು ಆತನು ಕೇಳುತ್ತಾನೆ. ಬಟ್ ಅದೇ ಆಪರ್ಚುನಿಟಿ ನಿನಗೆ ಹೇಳುವಂಥದ್ದು. ಬಟ್ ದೇವರು ಆಪರ್ಚುನಿಟಿಗಳನ್ನು ಓಪನ್ ಮಾಡ್ತಾನೆ. ಬಟ್ ಎವ್ರಿ ಡೇ ನಾವು ಪ್ರಾರ್ಥನೆ ಮಾಡಬೇಕು, ದೇವರೇ ನನಗೆ ಅವಕಾಶದ ಬಾಗಿಲುಗಳನ್ನು ತೆರೆ, ಆಪರ್ಚುನಿಟಿಗಳನ್ನು ತೆರೆ. ಡೆಫಿನೆಟ್ಲಿ ದೇವರು ನಿಮಗೆ ಅವಕಾಶದ ಬಾಗಿಲನ್ನು ತೆರೆಯುತ್ತಾನೆ. ನಿಮ್ಮ ಮೂಲಕ ಸುವಾರ್ತೆಯನ್ನು ಹೇಳುವಂತೆಯೂ ಅವರು ಅದನ್ನು ಕೇಳುವಂತೆಯೂ ಮಾಡುತ್ತಾನೆ. ಕೆಲವೊಮ್ಮೆ ನಾವು ಯಾಕೆ ಹೇಳುವುದಿಲ್ಲ ಅಂತ ಹೇಳಿದರೆ, ಕೆಲವೊಮ್ಮೆ ಫ್ರೆಂಡ್ಶಿಪ್ ಕ್ಲೋಸ್ ಆಗ್ತದೆ, ಒಂದು ರೀತಿಯ ಭಯ, ಓ ನಾವು ನನ್ನ ಸ್ನೇಹಿತನನ್ನು ಕಳಕೊಳ್ತೇನೆ ಅನ್ನೋ ಈ ವಿಷಯ ನಾನು ಮಾತಾಡಿದರೆ. ಆದರೆ ಒಂದು ದಿನ ಆತನು ಯೇಸು ಇಲ್ಲದೆ ಬೇರೆ ಒಂದು ಸ್ಥಳಕ್ಕೆ ಹೋದರೆ ಅದೇ ವ್ಯಕ್ತಿ ನಿನಗೆ ಆತನು ದೂರುತ್ತಾನೆ, ನಿನ್ನಿಂದಾಗಿ ನಾನು ಇವತ್ತು ಇಲ್ಲಿದ್ದೇನೆ, ಒಂದು ವೇಳೆ ನೀನು ಹೇಳಿದರೆ ನಾನು ಬೆಟರ್ ಪ್ಲೇಸಿಗೆ ಹೋಗ್ತಾ ಇದ್ದೆ. ಪ್ರಿಯರೇ, ಯಾರು ನೀವು ಎಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ, ಎಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart, will guide you in prayer. ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ. Thank you Father. ತಂದೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ ನೀನಾಗಿದ್ದಿ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಹೃದಯದಲ್ಲಿ ನಂಬುತ್ತೇವೆ ಮತ್ತು ಬಾಯಿಂದ ಅರಿಕೆ ಮಾಡುತ್ತೇವೆ, ಯೇಸುವೆ ನಮ್ಮ ಕರ್ತನು.
Thank you Lord, thank you Father. ತಂದೆ, ಇವತ್ತು ವಾಕ್ಯದ ಮೂಲಕ ನಮ್ಮ ಹತ್ರ ನೀನು ಮಾತಾಡಿದ್ದಿ. ನಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಮಗೆ ಬಿಡುಗಡೆ ಆದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವಂಥ ವಸ್ತುಗಳಿಂದಲ್ಲ, ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ನಮಗೆ ಬಿಡುಗಡೆ ಆಯಿತು. ನಾವು ವಿಮೋಚಿಸಲ್ಪಟ್ಟಿದ್ದೇವೆ. We thank you Lord, your grace. ನಾವು ನಿನ್ನ ಸಂಪಾದನೆ ಆಗಿದ್ದೇವೆ. ಯೇಸು ನಾಮದಲ್ಲಿ ತಂದೆ, Amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಅವರಿಗೋಸ್ಕರ ನಾವು ಪ್ರಾರ್ಥಿಸ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಹೊಸ ವರ್ಷ, ಹೊಸ ದಿನವನ್ನು ಇವರಿಗೆ ಕೊಟ್ಟಿದ್ದಿ. In Jesus name, amen. ಪ್ರಿಯರೇ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory, Pastor Roshan Lobo. ಅರಿಕೆಗಳಿವೆ ವೆಬ್ಸೈಟಲ್ಲಿ wordofvictory.in ಅಂತ, ಸ್ಪೀಕ್ ಲೈಫ್ ಅಂತ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ಕಂಟಿನ್ಯೂ ಆಗಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ಮತ್ತು ನಮ್ಮ ಯೂಟ್ಯೂಬಲ್ಲಿ ವೀಕ್ಷಿಸಿರಿ. You bless. Amen.